ಚುನಾವಣಾ ಆಯೋಗ ಒಂದು ಸಾಂವಿಧಾನಿಕ ಸಂಸ್ಥೆ. ಯಾವುದಾದ್ರೂ ದೂರುಗಳಿದ್ದರೆ ಅಫಿಡವಿಟ್ ಮೂಲಕ ಸಲ್ಲಿಸಿ ಅಂತ ಹೇಳಿದರು. ಯಾಕೆ ರಾಹುಲ್ ಗಾಂಧಿಯವರು ತಾವು ಮಾಡಿದ ಆರೋಪವನ್ನು ಪ್ರಮಾಣ ಪತ್ರದ ಮೂಲಕ ದೂರಿನ ರೂಪದಲ್ಲಿ ಯಾಕೆ ಸಲ್ಲಿಸ್ತಾ ಇಲ್ಲ? ಅಂದರೆ ಹಿಟ್ ಅಂಡ್ ರನ್ ಮಾಡೋದು ಮಾತ್ರ ಇವ್ರ ಉದ್ದೇಶನಾ, ಅಥವಾ ತಮ್ಮ ಚುನಾವಣಾ ವೈಫಲ್ಯಕ್ಕೆ ಈಗ 100ಕ್ಕೂ ಹೆಚ್ಚು ಚುನಾವಣೆ ನೇತೃತ್ವ ವಹಿಸಿ ರಾಹುಲ್ ಗಾಂಧಿಯವರು 8-9 ಕಡೆ ಮಾತ್ರ ಅವ್ರ ನೇತೃತ್ವದಲ್ಲಿ ಯಶಸ್ಸು ಕಂಡಿದ್ದಾರೆ. ವೈಫಲ್ಯ ಎಷ್ಟು ಅಂದರೆ 92% ವೈಫಲ್ಯ. ಆ ವೈಫಲ್ಯವನ್ನು ಚುನಾವಣಾ ಆಯೋಗದ ಹೆಗಲಿಗೆ ಕಟ್ಟಕ್ಕೆ ಹೊರಟಿದ್ದಾರಾ? ಅವರ ಆರೋಪ ಆಧಾರ ಸಹಿತವಾಗಿದ್ದರೆ ಆಧಾರ ಸಹಿತ ಪ್ರಮಾಣ ಪತ್ರದೊಂದಿಗೆ ದೂರು ಸಲ್ಲಿಸಿ. ಯಾಕೆ ನಿಮಗೆ ಸಂವಿಧಾನ ಮತ್ತು ಸಂವಿಧಾನಿಕ ಸಂಸ್ಥೆ ಮೇಲೆ ನಂಬಿಕೆ ಇದ್ದರೆ ಕಾನೂನುಬದ್ಧವಾಗಿ ದೂರು ಸಲ್ಲಿಸಿ. ಕಾನೂನುಬದ್ಧವಾಗಿ ದೂರು ಸಲ್ಲಿಸದೆ ಕೇವಲ ಬೀದಿಯಲ್ಲಿ ಆರೋಪ ಮಾಡ್ತಿರೋ ಉದ್ದೇಶ ನಿಮಗೆ ನಿಮ್ಮ ವೈಫಲ್ಯಗಳನ್ನು ಇನ್ನೊಬ್ಬರು ತಲೆ ಕಟ್ಟಬೇಕು ಅನ್ನುವ ದುರುದ್ದೇಶ ಇದ್ದಂತೆ ಕಾಣುತ್ತೆ. ಅದ್ರ ಜೊತೆ ಜೊತೆಗೆ ಸಾಂವಿಧಾನಿಕ ಸಂಸ್ಥೆಗಳ ಮೇಲೆ ನಿಮಗಿಲ್ಲದೆ ಇರುವಂಥ ನಂಬಿಕೆಯನ್ನು ತೋರಿಸುತ್ತೆ. ನಿಮಗೆ ನಂಬಿಕೆ ಇದ್ದರೆ ನೀವು ಕಾನೂನುಬದ್ಧವಾಗಿ ದೂರು ಸಲ್ಲಿಸ್ತಾ ಇದ್ರಿ.